Hello everyone, welcome to R K Study Info YouTube channel. So finally Karnataka ಸರ್ಕಾರದ ಸರ್ಕಾರಿ ಶಾಲೆಗಳು, ಪ್ರೌಢಶಾಲೆಗಳು ಅಥವಾ ಪ್ರಾಥಮಿಕ ಶಾಲೆಗಳಲ್ಲಿ ಸರಿಸುಮಾರು ಐವತ್ತೊಂದು ಸಾವಿರ ಗೆಸ್ಟ್ ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದ್ದಾರೆ ಫಾರ್ the first time ಇಷ್ಟೊಂದು ಪ್ರಮಾಣದಲ್ಲಿ. ಈ ವಿಡಿಯೋದಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ ಯಾರೆಲ್ಲ ಈ ಒಂದು ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸೋದಕ್ಕೆ ಏನು ಪ್ರಿಪರೇಷನ್ ಮಾಡ್ಕೊಳ್ತಾ ಇದ್ದೀರಾ, ಸೊ ಅರ್ಜಿ ಫಾರ್ಮ್ ಯಾವ ರೀತಿ ಇರುತ್ತೆ ನೋಡ್ತಾ ಇರ್ಬೋದು. ಅರ್ಜಿ ಫಾರ್ಮ್ I hope ನೀವು ಇದನ್ನೆಲ್ಲ ನೋಡಿರ್ತೀರಾ. ಅದಕ್ಕಿಂತ ಬಹಳ ಇಂಪಾರ್ಟೆಂಟ್ ಆಗಿ ನಿಮ್ಮ ಕಡೆಯಿಂದ ದೃಢೀಕರಣ ಸರ್ಟಿಫಿಕೇಟ್ನ ಮಾಡಿಸ್ಕೊಳ್ತಾರೆ ಈ ಒಂದು ಶಾಲೆಗಳಲ್ಲಿ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಈ ಒಂದು ನಿಮ್ಮ ಕಡೆಯಿಂದ ನೋಡ್ತಾ ಇರ್ಬೋದು, ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರ ಹುದ್ದೆಗೆ ನೇಮಕ ಮಾಡಿಕೊಳ್ಳುವ ಕುರಿತು. ಸೊ ಇದನ್ನ ನೀವೇ ಖುದ್ದು ಬರಿಬೇಕಾಗತ್ತೆ. ಈ ಫಾರ್ಮೆಟ್ ಯಾವ ರೀತಿ ಇರುತ್ತೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನೋಡ್ತಾ ಇರ್ಬೋದು, ಈ ಒಂದು ಅತಿಥಿ ಶಿಕ್ಷ ಹೊಸ ನೇಮಕಾತಿ ಬಂದಾಗ ಅತಿಥಿ ಶಿಕ್ಷಕರ ನೇಮಕಾತಿ ಯಾವ ತರ ರದ್ದಾಗುತ್ತೆ, ಸೊ ಯಾವ ರೀತಿ ಆ ಫಾರ್ಮೆಟ್ ಇರುತ್ತೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. ಸೊ ಯಾರೆಲ್ಲ ಅತಿಥಿ ಅಥವಾ ಗೆಸ್ಟ್ ಟೀಚರ್ಸ್ ಆಗಿ ಸೆಲೆಕ್ಷನ್ ಆಗಬೇಕು ಅಂತ ತಯಾರಿ ನಡೆಸ್ತಾ ಇದ್ದೀರಾ, ಸೊ ನಿಮಗೆಲ್ಲ ಒಂದು ಬ್ರೀಫ್ ಇನ್ಫಾರ್ಮೇಶನ್ ಸಿಗುತ್ತೆ ಯಾವ ತರ ಡಾಕ್ಯುಮೆಂಟೇಶನ್ ಇರುತ್ತೆ ಅನ್ನೋದ್ರ ಬಗ್ಗೆ. Let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂಥ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಗೆಸ್ಟ್ ಟೀಚರ್ಸ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. Okay friends, I hope ನಿಮಗೆಲ್ಲ ಈಗ ಆಲ್ರೆಡಿ ಇನ್ಫಾರ್ಮೇಶನ್ ರೀಚ್ ಆಗಿರುತ್ತೆ. ಸರ್ಕಾರ ಏನು ಮಾಡ್ತಾ ಇದೆ, ಸರ್ಕಾರಿ ಪ್ರೌಢಶಾಲೆಗಳಾಗಿರ್ಬೋದು, ಹಾಗೆ ಸರ್ಕಾರಿ ಪ್ರಾಥಮಿಕ ಶಾಲೆಗಳಾಗಿರ್ಬೋದು, ಏನು ವಿದ್ಯಾರ್ಥಿಗಳ ಒಂದು ಹಿತದೃಷ್ಟಿಯಿಂದ ಅತಿಥಿ ಶಿಕ್ಷಕರನ್ನ ಈ ಖಾಲಿ ಹುದ್ದೆಗಳಿಗೆ ಅನುಗುಣವಾಗಿ ತೆಗೆದುಕೊಳ್ತಾ ಇದೆ. ಸೊ ನಿಮಗೆಲ್ಲ ಗೊತ್ತಿರಲಿ, ಸರಿಸುಮಾರು ಒಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಪ್ರೌಢಶಾಲಾ ಶಿಕ್ಷಕರನ್ನ ತೆಗೆದುಕೊಳ್ತಾ ಇದೆ ಅತಿಥಿ ಉಪನ್ಯಾಸಕರ ಅತಿಥಿ ಶಿಕ್ಷಕರನ್ನಾಗಿ. ಹಾಗೆ ಸರಿಸುಮಾರು ನೋಡ್ತಾ ಇರ್ಬೋದು ಥರ್ಟಿ ನೈನ್ ತೌಸಂಡ್, ಸರಿನಾ, thirty eight thousand eight hundred and eighty ಏನು ಎಸ್ ಇಲ್ಲಿದೆ ನೋಡಿ, thirty four thousand twenty seven. So ಇಷ್ಟೊಂದು ಹುದ್ದೆಗಳನ್ನು ಪ್ರೈಮರಿ ಲೆವೆಲಲ್ಲಿ ತೆಗೆದುಕೊಳ್ತಾ ಇದೆ. ಸೊ ಹಾಗಾಗಿ ಈ ಪ್ರೈಮರಿ ಸ್ಕೂಲ್ ಇರ್ಬೋದು, ಹೈಸ್ಕೂಲ್ ಇರ್ಬೋದು, ಯಾರೆಲ್ಲ ಶಿಕ್ಷಕರಾಗಿ ಸೇರಬೇಕು ನಿಮ್ಮ ಅಕ್ಕಪಕ್ಕದ ಸರ್ಕಾರಿ ಶಾಲೆಗಳಲ್ಲಿ ಅಂತ ಹೇಳಿ ವೇಟ್ ಮಾಡ್ತಾ ಇದ್ರೆ ನಿಮಗೆ ಈ ಇನ್ಫಾರ್ಮೇಶನ್ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಮೊಟ್ಟ ಮೊದಲನೇದಾಗಿ ನಿಮಗೆ ಹೇಳಕ್ ಹೋಗ್ತಾ ಇದ್ದೇವೆ, ಈ ಒಂದು ಅರ್ಜಿ ಫಾರ್ಮ್ ಯಾವ ರೀತಿ ಇರುತ್ತೆ ನೋಡ್ತಾ ಇರ್ಬೋದು, ಇದೇ ರೀತಿ ಇರುತ್ತೆ ನೋಡಿ, ಆಯ್ತಾ. ನಾವು ಏನು ಈ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ವಿ, ಸಂಬಂಧಪಟ್ಟ ಹೆಡ್ ಮಾಸ್ಟರ್ಸ್ಗಳ ಹತ್ರ ಇದೇ ತರ ಒಂದು ಫಾರ್ಮೆಟ್ ಇರುತ್ತೆ ಅಂತೇಳಿ. ನಾವು we are showing the same format ನೋಡಿ, ನೋಡ್ತಾ ಇರ್ಬೋದು. ಅತಿಥಿ ಶಿಕ್ಷಕರ ತಾತ್ಕಾಲಿಕ ನೇಮಕಾತಿ ಮಾಡಿಕೊಂಡ ಬಗ್ಗೆ ಒಂದು ಮಾಹಿತಿ. ಸೊ ಇದನ್ನ ಸಂಬಂಧಪಟ್ಟ ಹೆಡ್ ಮಾಸ್ಟರ್ಗಳ ಹತ್ರ ಈ ರೀತಿಯ ಒಂದು ಫಾರ್ಮೆಟ್ ಇರುತ್ತೆ, ಇದನ್ನ ನಿಮ್ಮ ಕಡೆಯಿಂದ ಫಿಲ್ ಮಾಡಿಸ್ಕೊಳ್ತಾರೆ. ಸೊ ನೋಡ್ತಾ ಇರ್ಬೋದು ಶಾಲೆಯ ಹೆಸರು. ಸೊ ನಿಮ್ಮ ಶಾಲೆ ಯಾವ ಒಂದು ಶಾಲೆ ಇದೆ, ಹಾಗೆ ತಾಲೂಕು, ಜಿಲ್ಲೆ ಪ್ರತಿಯೊಂದರಲ್ಲಿ ಬರಿಬೇಕಾಗತ್ತೆ. ನಿಮ್ಮ ಶಾಲೆ ಹೆಸರು, ಯಾವ ಶಾಲೆಗೆ ಸೆಲೆಕ್ಷನ್ ಆಗಿದೆ ನಿಮ್ಮದು, ಹಾಗೆ ನಿಮ್ಮ ಹೆಸರು, ತಂದೆ ಹೆಸರು, ಡೇಟ್ ಆಫ್ ಬರ್ತ್, ಹಾಗೆ ನಿಮ್ಮ ಮೊಬೈಲ್ ನಂಬರ್, ಹಾಗೆ ಈ education qualifications S S L ಸಿಯಿಂದ ಹಿಡ್ಕೊಂಡು ಅಪ್ ಟು ಬಿ ಎಡ್ ಹಾಗೆ ಟೆಟ್ನವರೆಗೆ ನೋಡ್ತಾ ಇರ್ಬೋದು. ಶೇಕಡ ಅಂಕಗಳು ಮತ್ತೆ ಅಟ್ಯಾಚ್ ಮಾಡಿದಾರಾ ಏನಿಲ್ವಾ, ಲಗತ್ತಿಸಿದೆ ಅಂದರೆ ಅಟ್ಯಾಚ್ಡ್ ಅಥವಾ ಎನ್ಕ್ಲೋಸ್ಡ್ ಅಂತ ನಾವೇನು ಹೇಳ್ತೇವೆ ಅದು. ಎಸ್, ಸೊ ಎಲ್ಲವನ್ನ ಇಲ್ಲಿ ಬರೀತಾರೆ. ಎಸ್ ಎಸ್ ಎಲ್ ಸಿ ನಿಮ್ಮ ಪರ್ಸೆಂಟೇಜ್ ಎಷ್ಟಿದೆ, for example seventy two, seventy three, eighty ಎಷ್ಟಿದೆ ಅಷ್ಟು ಬರೀತಾರೆ. ಪಿ ಯು ಸಿ ಎಷ್ಟಿತ್ತು ಅಷ್ಟು ಬರೀತಾರೆ. ಡಿ ಎಡ್ ಇದು ಪ್ರೈಮರಿ ಸ್ಕೂಲಿಗೆ ಹೆಲ್ಪ್ಫುಲ್ ಆಗುತ್ತೆ. ಡಿ ಎಡ್ ಮಾಡಿದರೆ up to G P S T R ತನಕ ಟೀಚರ್ಸ್ ಆಗ್ಬೋದು ಡಿಗ್ರಿ ಇದ್ದರೆ. ಹಾಗೆ ಬಿ ಎ ಅಥವಾ B S C, B com ಅಲ್ಲಿ ನಿಮ್ಮದು ಎಷ್ಟು ಪರ್ಸೆಂಟ್ ಇದೆ ಪ್ರತಿಯೊಂದನ್ನು ಏನು ಮಾಡ್ತಾರೆ ನೀವು ಫಿಲ್ ಮಾಡಬೇಕಾಗತ್ತೆ. ಹಾಗೆ ಎನ್ಕ್ಲೋಸ್ಡ್ ಅನ್ನೋದನ್ನು ಅವರು ದೃಢೀಕರಿಸ್ತಾರೆ, ಯಾರು? Head master. ಹಾಗೆ ನೇಮಕಾತಿ ಕೋರಿದ ವಿಷಯ, ಯಾವ ವಿಷಯಕ್ಕೆ ನೀವು ನೇಮಕಾತಿಯನ್ನು ಕೋರ್ತೀರಾ? ಸಪೋಸ್ ಕನ್ನಡ ಟೀಚರ್ಸ್ ಆಗಿದ್ರೆ ಕನ್ನಡ ಅಂತ ಟಿಕ್ ಮಾಡಿ, ಇಂಗ್ಲೀಷ್ ಇದ್ರೆ ಇಂಗ್ಲೀಷ್ ಅಂತ ಮಾಡಿ, ಹಿಂದಿ ಇದ್ರೆ ಹಿಂದಿ ಅಂತ ಮಾಡಿ, ಸೈನ್ಸ್, ಮ್ಯಾಥ್ಸ್, ಸೋಷಿಯಲ್ ನೋಡಿ ಕೋರ್ ಸಬ್ಜೆಕ್ಟ್ಸ್ ಇದಾವೆ. ಸೊ ಅದ್ರ ಮುಂದೆ ಸಂಬಂಧಪಟ್ಟ ವಿಷಯ ಏನಿದೆ ಅದ್ರ ಮುಂದೆ ನೀವು ಟಿಕ್ ಮಾಡಬೇಕಾಗುತ್ತೆ. ಹಾಗೆ ನೇಮಕ ಮಾಡಿಕೊಂಡಂತಹ ವಿಷಯ, ನೀವು ಕೋರಿದ್ದು ಯಾವುದು, ಹಾಗೆ ಅಲ್ಲಿ ಸೆಲೆಕ್ಷನ್ ಮಾಡ್ಕೊಳ್ತಾ ಇರೋದು ಯಾವುದು, ಸೊ ಅದನ್ನ ಏನು ಮಾಡ್ತಾರೆ ಆ ಹೆಡ್ ಮಾಸ್ಟರ್ಸ್ಗಳು, ಸಂಬಂಧಪಟ್ಟ ಹೆಡ್ ಮಾಸ್ಟರ್ಸ್ಗಳು ಟಿಕ್ ಮಾಡ್ತಾರೆ. ನೇಮಕಾತಿ ಹುದ್ದೆ ಅಂತ ಇದೆ. ಸೊ ಪಿ ಎಸ್ ಟಿಗೆ ಅಥವಾ ಜಿ ಪಿ ಎಸ್ ಟಿ ಆರ್ಗ ಅಥವಾ ಹೆಚ್ ಎಸ್ ಟಿ ಆರ್ಗ ಅಲ್ಲಿ ಒಂದು ಇನ್ನೊಂದು ಆಪ್ಷನ್ ಇರುತ್ತೆ. ಸೊ ಅದನ್ನೇನು ಮಾಡ್ತಾರೆ ಅವರು ಟಿಕ್ ಮಾಡ್ತಾರೆ. ಹಾಗೆ ನಿಮ್ಮ ಒಂದು ಆಧಾರ್ ನಂಬರ್ನ ಅವರು ಬ ತೆಗೆದುಕೊಳ್ತಾರೆ. ಹಾಗೆ ನೀವು ಯಾವ ಆಧಾರ್ ನಂಬರ್ನ ಅಥವಾ ಮೊಬೈಲ್ ನಂಬರ್ನ ಕೊಟ್ಟಿರ್ತೀರಲ್ವಾ, ಎಸ್, ಅದರ ಸೇಮ್ ಅಕೌಂಟ್ ನಂಬರ್ ಕರೆಕ್ಟ್ ಆಗಿರಬೇಕು. ಹಾಗೆ ಅಕೌಂಟ್ ನಂಬರಲ್ಲಿ ನಿಮ್ಮ ಹೆಸರು ಕರೆಕ್ಟ್ ಆಗಿರಬೇಕು. ಬ್ಯಾಂಕ್ ಆಗಿತ್ತು ಬ್ಯಾಂಕ್ ಆಗಿರ್ಬೋದು, ಬ್ರಾಂಚ್ ಆಗಿರ್ಬೋದು, ಕ್ಲಿಯರ್ ಆಗಿ ಇಲ್ಲಿ ಮೆನ್ಷನ್ ಮಾಡಿರ್ಬೇಕಾಗತ್ತೆ. ಹಾಗೆ I F S C code ಪ್ರತಿಯೊಂದನ್ನು ತೆಗೆದುಕೊಳ್ತಾರೆ. ಸೊ that direct ಆಗಿ ನಿಮಗೆ ಈ ಮಂತ್ಲಿ ರೆನ್ಯುಮರೇಷನ್ನ ಟ್ರಾನ್ಸ್ಫರ್ ಮಾಡೋದಕ್ಕೆ ಈಸಿ ಆಗುತ್ತೆ. ಓಕೆ, ಹಾಗೆ ರೆಸಿಪ್ಟ್ I D, ಏನು ರೆಸಿಪ್ಟ್ I D ಅಂತ ಹೇಳ್ತಾ ಇದ್ದಾರೆ ನೋಡಿ, ಅಲ್ಲಿ ಕೇಳ್ಕೊಂಡು ನೀವೇನು ಮಾಡಿ ಇದನ್ನು ಅಟ್ಯಾಚ್ಮೆಂಟ್ ಮಾಡಿ. ಶರಾ means I think signature. So ಈ ಒಂದು ಸಿಗ್ನೇಚರ್ನ ನೀವು ಮಾಡಬೇಕಾಗತ್ತೆ. ಹಾಗೆ ಫೈನಲ್ ಏನಾಗುತ್ತೆ, ಲೆಫ್ಟ್ ಸೈಡಲ್ಲಿ ನಿಮ್ಮ ಒಂದು ಸಿಗ್ನೇಚರ್, ಅತಿಥಿ ಶಿಕ್ಷಕರ ರುಜು, ರುಜು ಮೀನ್ಸ್ ಸೈನ್ ಅನ್ನ ಮಾಡಬೇಕಾಗತ್ತೆ. ಹಾಗೆ ಹೆಡ್ ಮಾಸ್ಟರ್ಗಳು ಏನು ಮಾಡ್ತಾರೆ, ನಿಮ್ಮ ಅವರ ಒಂದು ಸೈನ್ ಅನ್ನ ಮಾಡ್ತಾರೆ. ಸೊ ಈ ರೀತಿಯಾಗಿ ಈ ಅಪ್ಲಿಕೇಶನ್ ಫಾರ್ಮ್ ಬಹಳ ಸಿಂಪಲ್ ಆಗಿರುವಂತಹ ಅಪ್ಲಿಕೇಶನ್ ಫಾರ್ಮ್ ಈ ರೀತಿ ಇರುತ್ತೆ. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ನಾವು ವಿಡಿಯೋದ ಆರಂಭದಲ್ಲಿ ಹೇಳಿದ ಹಾಗೆ ಈ ಒಂದು ದೃಢೀಕರಣ ಪತ್ರ ಯಾವ ತರ ಇರುತ್ತೆ. ದೃಢೀಕರಣ ಅಂದ್ರೆ ಏನು ಸರ್? ದೃಢೀಕರಣ ಅಂತಂದ್ರೆ ಲೈಕ್ ಸರ್ಟಿಫೈ ಮಾಡೋದು. ನೀವು ಸರ್ಟಿಫೈ ಮಾಡ್ತಾ ಇದ್ದೀರಾ ಏನಂತ ಹೇಳಿ ನೋಡಿ, ನಾವು ಡ್ಯಾಶ್ ಏನಿದೆ ನಿಮ್ಮ ಹೆಸರನ್ನ ಬರೆದು ಗೌರ್ನಮೆಂಟ್ ಹೈಯರ್ ಪ್ರೈಮರಿ ಸ್ಕೂಲ್ ಅಥವಾ ಏನಿದೆ ಆ ಒಂದು ಶಾಲೆಯನ್ನು ಟಿಕ್ ಮಾಡಿಕೊಂಡು, ಸರಿನಾ, ಆ ಶಾಲೆ ಹೆಸರನ್ನ ಬರೆದು ಈ ಶಾಲೆಯಲ್ಲಿ ಅತಿಥಿ ಶಿಕ್ಷಕ ಅಥವಾ ಶಿಕ್ಷಕಿಯಾಗಿ ಕೆಲಸ ಮಾಡೋಕೆ ಎಸ್ ಕೆಲಸ ಮಾಡುತ್ತಿದ್ದು ಈ ಮೂಲಕ ಪ್ರಮಾಣೀಕರಿಸುವುದೇನೆಂದರೆ ನಾವು ಯಾವುದೇ ರೀತಿಯಾಗಿರುವಂತಹ ಈ ಏನು ರಿಪ್ರೆಸೆಂಟೇಟಿವ್ ಆಗಿಲ್ಲ. ಲೈಕ್ ಗ್ರಾಮ ಪಂಚಾಯಿತಿ ಇರ್ಬೋದು, ಪಟ್ಟಣ ಪಂಚಾಯಿತಿ ಇರ್ಬೋದು, ಪುರಸಭೆ ಇರ್ಬೋದು, ಮಹಾನಗರ ಪಾಲಿಕೆ ಇರ್ಬೋದು, ಅಲ್ಲಿ ನಾವು ಯಾವುದೇ ರೀತಿ ಮೆಂಬರ್ ಅಥವಾ ಅಧ್ಯಕ್ಷ ಆಗಿರೋದಿಲ್ಲ. ಜೊತೆಗೆ ನಾನು ಎಸ್ ಆಯ್ತಾ, ಇದನ್ನ ನೀವೇನ್ ಮಾಡ್ಬೇಕಾಗತ್ತೆ ನೋಡಿ, ಯಾವ ಥರ ಸರ್ಕಾರಿ ಎಂಪ್ಲಾಯಿ ನೀವು ಆಗಬೇಕು ಅಂತಂದ್ರೆ ನಿಮ್ಮ ಸಿಂಧುತ್ವವನ್ನ ಮಾಡ್ತಾರೆ, ನಿಮ್ಮ ಕ್ಯಾರೆಕ್ಟರ್ನ ನಿಯರೆಸ್ಟ್ ಪೊಲೀಸ್ ಸ್ಟೇಷನಲ್ಲಿ ಏನು ಮಾಡ್ತಾರೆ, ಸರ್ಟಿಫೈ ಮಾಡ್ತಾರೆ. ಎಸ್, ಸೇಮ್ ಅದೇ ರೀತಿ ನೀವೇನು ಮಾಡಬೇಕಾಗತ್ತೆ, ನಿಮ್ಮ ಕಡೆಯಿಂದ ಒಂದು ಯಾವುದೇ ರೀತಿ ಆರೋಪಗಳು, ಕ್ರಿಮಿನಲ್ ಆರೋಪಗಳು ಇರುವುದಿಲ್ಲ, ಹಾಗೆ ಯಾವುದೇ ಬೇರೆ ಶಿಕ್ಷಣ ಸಂಸ್ಥೆಯಲ್ಲಿ ರೆಗ್ಯುಲರ್ ಆಗಿ ನಾವು ಪಾಠ ಮಾಡ್ತಾ ಇಲ್ಲ ಎನ್ನುವುದನ್ನು ದೃಢೀಕರಿಸ್ತೇನೆ ಅಂತ ಹೇಳಿ ನಿಮ್ಮ ಒಂದು ಏನು ಸಿಗ್ನೇಚರ್ ಇರುತ್ತೆ, ಹಾಗೆ ಯಾವ ಸ್ಥಳದಲ್ಲಿ ನೀವು ಇದ್ದೀರಾ, ಹಾಗೆ ಡೇಟನ್ನು ಬರೆದು ಆ ಹೆಜ್ ಹೆಡ್ ಮಾಸ್ಟರ್ ನೋಡ್ತಾ ಇರ್ಬೋದು, ಈ ದಾಖಲೆಯನ್ನು ಶಾಲೆಯಲ್ಲೇ ಇಡಬೇಕು ಅಂತ ಹೇಳ್ತಿದ್ದಾರೆ. ಎಸ್, ಶಾಲೆಯಲ್ಲಿ ಒಂದು ಇಡ್ತಾರೆ. ಸೇಮ್ ದೃಢೀಕರಣ ಫಾರ್ಮೆಟ್ನ ಎರಡು ದೃಢೀಕರಣ ಫಾರ್ಮೆಟ್ನ ಶಾಲೆಯಲ್ಲಿ ಇಡ್ತಾರೆ. ಹಾಗೆಯೇ ಒಂದು ದೃಢೀಕರಣ ಫಾರ್ಮೆಟ್ನ ಏನು ಮಾಡ್ತಾರೆ, ಮೇಲಾಧಿಕಾರಿಗಳಿಗೆ ಸಲ್ಲಿಸಿರ್ತಾರೆ. ಓಕೆ, ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ನಿಮ್ಮ ಕಡೆಯಿಂದ ಹೆಡ್ ಮಾಸ್ಟರ್ಗಳಿಗೆ ಒಂದು ಲೆಟರ್ ಕೊಡಬೇಕಾಗತ್ತೆ. ನೋಡ್ತಾ ಇರ್ಬೋದು, ಇವರಿಗೆ ಟು ಯಾರು ಹೆಡ್ ಮಾಸ್ಟರ್, ಸಂಬಂಧಪಟ್ಟ ಶಾಲೆ, ಊರು, ಹಾಗೆ ದಿನಾಂಕವನ್ನು ಹಾಕಬೇಕಾಗತ್ತೆ. ತುಂಬ ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ಕೇಳ್ತಾ ಇದ್ರಿ, ಸರ್ ಯಾವಾಗಿಂದ ಅಪ್ಲಿಕೇಶನ್ ಹಾಕಬೇಕು, ಯಾವ ದಿನಾಂಕದ ಒಳಗಡೆ ಲಾಸ್ಟ್ ಡೇಟ್ ಏನಿದೆ ಅಂತೇಳಿ. ಕೀಪ್ ಇನ್ ಮೈಂಡ್, ಅಪ್ಲಿಕೇಶನ್ ಈಗ ಆಲ್ರೆಡಿ ಆರಂಭ ಆಗಿದೆ. ಹಾಗಾದ್ರೆ ನೀವೇನು ಮಾಡಬೇಕು, ಸೊ ನಾವು ಆಲ್ರೆಡಿ ಎರಡು ಪಿ ಡಿ ಎಫ್ನ ನಮ್ಮ ಟೆಲಿಗ್ರಾಮಲ್ಲಿ ಹಾಕಿದ್ವಿ ನಿಮ್ಮ ಒಂದು ಅನುಕೂಲಕ್ಕೋಸ್ಕರ. ಇದು ನೋಡಿ, ಪ್ರೌಢಶಾಲೆದು ಯಾವ ಡಿಸ್ಟಿಕಲ್ಲಿ ಎಷ್ಟೆಷ್ಟು ಪೋಸ್ಟ್ ಇದಾವೆ ಅನ್ನೋದನ್ನು ಕೊಟ್ಟಿದ್ದಾರೆ ಹೊರತು ಶಾಲೆಗಳ ಒಂದು ಲೀಸ್ಟನ್ನು ಕೊಟ್ಟಿಲ್ಲ ಅವರು. ಸೊ ಹಾಗಾಗಿ ನೀವು ನಿಮ್ಮ ಸ್ಥಳೀಯ ನ್ಯೂಸ್ ಪೇಪರ್ಗಳು ಇರ್ತಾವಲ್ವಾ, ನಿಮ್ಮ ನ್ಯೂಸ್ ಪೇಪರ್ಗಳಲ್ಲಿ ಯಾವ್ಯಾವ ಶಾಲೆಯಲ್ಲಿ ಎಷ್ಟೆಷ್ಟು ಖಾಲಿ ಹುದ್ದೆ ಇದೆ ಅನ್ನೋದನ್ನು ಕೊಡ್ತಾ ಇರ್ತಾರೆ. ಅಥವಾ ನಿಮ್ಮ B E O block education ಆಫೀಸರ್ಸ್ಗಳಿಗೆ visit ಕೊಟ್ಟು ಪ್ರೈಮರಿ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ನಿಮ್ಮ ಅಕ್ಕಪಕ್ಕದ ಸರ್ಕಾರಿ ಶಾಲೆಗಳಲ್ಲಿ ಎಲ್ಲೆಲ್ಲಿ ಎಷ್ಟೆಷ್ಟು ಹುದ್ದೆ ಖಾಲಿ ಇದೆ ಫಸ್ಟ್ ಇದನ್ನು ನೋಡ್ಕೊಳ್ಳಿ. ಎಷ್ಟೆಷ್ಟು ತಾಲೂಕಲ್ಲಿ ಎಷ್ಟೆಷ್ಟು ಹುದ್ದೆಗಳು ಇದ್ದಾವೆ ಅನ್ನೋದನ್ನು ನೋಡಿಕೊಂಡು ಆ ಪ್ರಕಾರ ನೀವೇನು ಮಾಡಬೇಕು, ನಿಮ್ಮ ನಿಯರೆಸ್ಟ್ ಶಾಲೆಗಳಿಗೆ ವಿಸಿಟ್ ಮಾಡಿ, ಇಲ್ಲಾಂತಂದರೆ ಬಿ ಇ ಒ ಅಧಿಕಾರಿಗಳನ್ನು ಭೇಟಿ ಮಾಡಿ, ಅಥವಾ ಅವರ ನೋಟಿಸ್ ಬೋರ್ಡಲ್ಲಿ ಹಾಕಿರ್ತಾರೆ ಈ ಶಾಲೆಯಲ್ಲಿ ಈ ಸಬ್ಜೆಕ್ಟ್ನ ಟೀಚರ್ಸ್ ಬೇಕು ಅಂತೇಳಿ. ಸೊ ಅದನ್ನು ಮಾಹಿತಿ ಪಡ್ಕೊಂಡು ವಿತಿನ್ ಒಂದು ವಾರದಲ್ಲೇ ನೀವೇನು ಮಾಡಬೇಕಾಗತ್ತೆ, ಒಂದು ವಾರನೂ ಅಲ್ಲ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸ ಅಷ್ಟು ಬೇಗ ನೀವೇನು ಮಾಡಬೇಕು, ಅರ್ಜಿಯನ್ನು ಹಾಕ್ಕೋಬೇಕು. ಅರ್ಜಿಯಲ್ಲಿ ಸಿಗುತ್ತೆ, ನಾವು ಆಲ್ರೆಡಿ ಹೇಳಿದ್ದೇವೆ, ಸಂಬಂಧಪಟ್ಟ ಹೆಡ್ ಮಾಸ್ಟರ್ಗಳು ಅಥವಾ ಬಿ ಇ ಒ ಅಧಿಕಾರಿಗಳ ಹತ್ರ ಆಫೀಸರ್ ಆಫೀಸರ್ಸ್ಗಳಲ್ಲಿ ಸಿಗುತ್ತೆ. ಆ್ಯಂಡ್ ಇದೇ ರೀತಿಯ ಫಾರ್ಮೆಟಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಓಕೆ, ಸೊ ಈ ಒಂದು ಫಾರ್ಮೆಟ್ನ ನೀವು ಪ್ರಧಾನ ಗುರುಗಳಿಗೆ, ಹೆಡ್ ಮಾಸ್ಟರ್ಗಳಿಗೆ ಕೊಡಬೇಕಾಗತ್ತೆ. ಸೊ ನೋಡ್ತಾ ಇರ್ಬೋದು, ವಿಷಯ ತಾತ್ಕಾಲಿಕವಾಗಿ ನಮ್ಮನ್ನು ಅತಿಥಿ ಶಿಕ್ಷಕರ ಹುದ್ದೆಗೆ ಆಯ್ಕೆ ಮಾಡಿಕೊಳ್ಳುವ ಕುರಿತು ಆಲ್ರೆಡಿ ಇರುತ್ತೆ. ಸೊ ಈ ಮೇಲ್ಕಾಣಿಸಿ ವಿಷಯದ ಅನ್ವಯ ನಾವು <coughs> ಡ್ಯಾಶ್ ಅಂತಿದೆ, ನಿಮ್ಮ ಹೆಸರನ್ನ ಬರಿಬೇಕಾಗತ್ತೆ. ಹಾಗೆ ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಎಸ್, ಸೊ ನಾವು ಈ ರೀತಿಯ ಶಿಕ್ಷಕರ ಒಂದು ಅರ್ಹತಾ ಡಿಗ್ರಿಯನ್ನು ಪಡ್ಕೊಂಡಿರೋದು, ತಮ್ಮ ಶಾಲೆಯಲ್ಲಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರ ಹುದ್ದೆಗೆ ಕೆಲಸ ನಿರ್ವಹಿಸಲು ಇಚ್ಛಿಸುತ್ತಿದ್ದೇನೆ ಅಂತ ಹೇಳಿ ಘೋಷಣೆ ಮಾಡಿ, ಇಲ್ಲಿ starting from S S L C ಪ್ರತಿಯೊಂದನ್ನು ನೀವು ಟಿಕ್ ಮಾಡಬೇಕಾಗತ್ತೆ. ನಿಮ್ದೇನೇನು ಎಜುಕೇಷನ್ ಕ್ವಾಲಿಫಿಕೇಷನ್ ಇದೆ ಪ್ರತಿಯೊಂದನ್ನು ನೀವು ಟಿಕ್ ಮಾಡಬೇಕಾಗತ್ತೆ. ಹಾಗೆ ಏನು bank passbook, Aadhaar card number ಎಲ್ಲ ಕೇಳಿದ್ದಾರೆ, ಪ್ರತಿಯೊಂದನ್ನು ನೀವು ಅಟ್ಯಾಚ್ಮೆಂಟ್ ಅವರಿಗೆ ಕೊಡಬೇಕಾಗತ್ತೆ. ಎಸ್, ದಯವಿಟ್ಟು ಅತಿಥಿ ಶಿಕ್ಷಕರ ಹುದ್ದೆಗೆ ನಮ್ಮನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ, that is ರಿಕ್ವೆಸ್ಟನ್ನು ನೀವು ಮಾಡ್ಕೋಬೇಕಾಗತ್ತೆ. ಹಾಗೆ ನಿಮ್ಮ ವಿಶ್ವಾಸಿ ಅಂತ ಹೇಳಿ ಬರೆದು ನಿಮ್ಮ ಮೊಬೈಲ್ ನಂಬರ್ನ ಹಾಕಬೇಕು, ಸೊ that ನಿಮಗೆ ಅವ್ರು ಕಾಂಟ್ಯಾಕ್ಟ್ ಮಾಡೋದಕ್ಕೆ ಈಸಿ ಆಗುತ್ತೆ. ನೆಕ್ಸ್ಟ್, ಎಸ್, ಸೊ ಅತಿಥಿ ಶಿಕ್ಷಕರಿಂದ ದೃಢೀಕರಣ ಪ್ರಮಾಣ ಪತ್ರ ಒನ್ಸ್ ಅಗೇನ್. ಸೊ ಹೆಡ್ ಮಾಸ್ಟರ್ಗಳ ಕೆಲಸ ಇದು. ನಿಮ್ಮ ಅವರ ಶಾಲೆಯಲ್ಲಿ ಎಷ್ಟು ಜನ ಹೆಡ್ ಅತಿಥಿ ಶಿಕ್ಷಕರಿದ್ದಾರೆ ಎಲ್ಲರ ಒಂದು ಹೆಸರನ್ನ ಇಲ್ಲಿ ಬರೀತಾರೆ ಅವರು, ನೋಡ್ತಾ ಇರ್ಬೋದು. ಸೊ ಅವ್ರು ಏನ್ ಮಾಡ್ತಾರೆ, ದೃಢೀಕರಣ ಮಾಡ್ತಾರೆ ನೀವು ಕೊಟ್ಟಂತಹ ಲೆಟರ್ ಆಧಾರದ ಮೇಲೆ. Once again he or she will be the certifies, seal signature hockey certify ಮಾಡ್ತಾರೆ, ಓಕೆ ಅಂತ ಹೇಳ್ತಾರೆ ಇಲ್ಲಿ, ಸರಿನಾ? ಇವರ ಮೇಲೆ ಯಾವುದೇ ಒಂದು ಪ್ರಕರಣಗಳಿಲ್ಲ, he is a fit to work ಅಂತ ಹೇಳಿ ಒಂದು ಸರ್ಟಿಫೈನ ಮಾಡ್ತಾರೆ. ಓಕೆ, ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಈ ಫಾರ್ಮೇಟ್ನ ಏನ್ ಮಾಡ್ತಾರೆ ನೋಡ್ತಾ ಇರ್ಬೋದು, ಬಿ ಇ ಒ ಅಧಿಕಾರಿಗಳಿಗೆ ಅಥವಾ ಮೇಲಾಧಿಕಾರಿಗಳಿಗೆ ಸಬ್ಮಿಷನ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಹಾಗೆಯೇ ನೋಡ್ತಾ ಇರ್ಬೋದು, ಇದು ಬಹಳ ಇಂಪಾರ್ಟೆಂಟ್ ನೋಡಿ. ಒಂದ್ ವೇಳೆ ಹೊಸ ರಿಕ್ರೂಟ್ಮೆಂಟ್ ಆಯ್ತು ಅಂತಂದ್ರೆ ಏನಾಗುತ್ತೆ ನೋಡಿ, ಈ ಫಾರ್ಮೆಟ್ ಯೂಸ್ ಆಗುತ್ತೆ. ಅವಾಗ ಸರ್ಕಾರಿ ಏನ್ ಶಾಲೆ ಇದೆ ಅದರ ಹೆಸರನ್ನ ಬರೆದು, ಊರಿನ ಹೆಸರನ್ನ ಬರೆದು, ಹೊಸ ನೇಮಕಾತಿ ಬಂದಾಗ ಅತಿಥಿ ಶಿಕ್ಷಕರ ಆದೇಶ ರದ್ದಾಗುವ ಕುರಿತು. ಸೊ ಇದನ್ನು ಸಹ ಸ್ಟಾರ್ಟಿಂಗ್ ಅಲ್ಲೇ ಬರ್ಸ್ಕೊಳ್ತಾರೆ ನಿಮ್ಮ ಹತ್ರ. ನಿಮ್ಮ ಹೆಸರು ಏನಿರುತ್ತೆ ಅದನ್ನ ಬರೀತಾರೆ, ಯಾವ ವಿಷಯ ಪಾಠ ಮಾಡ್ತಾ ಇದ್ದಾರೆ ಅದನ್ನು ಬರೆಸ್ತಾರೆ, ನಿಮ್ಮ ಸಿಗ್ನೇಚರ್ ತಗೊಂಡು ರೆಡಿ ಮಾಡಿ ಇಟ್ಟಿರ್ತಾರೆ. ಯಾವಾಗ ಸರ್ಕಾರದ ಕಡೆಯಿಂದ ಹೊಸ ನೇಮಕಾತಿ ನಡೆದು ಎಲ್ಲ ಪ್ರೊಸೆಸ್ ಕಂಪ್ಲೀಷನ್ ಆಗಿ ಟೀಚರ್ಸ್ ಪರ್ಮನೆಂಟ್ ಟೀಚರ್ಸ್ ಅಲ್ಲಿ ಬಂತು ಅಂತಂದ್ರೆ, ಅಥವಾ ಡೆಪ್ಯುಟೇಷನ್ ಆಧಾರದ ಮೇಲೆ ಯಾರಾದರೂ ಬಂದು ಅಂತಂದ್ರೆ, ಆ ರೀತಿ ಏನಾದರೂ ಆಯ್ತು ಅಂತಂದ್ರೆ, ಸೊ ನಿಮ್ಮ ಒಂದು ಆದೇಶ ಏನಾಗುತ್ತೆ, ರದ್ದಾಗುತ್ತೆ ನೋಡಿ, ಈ ರೀತಿ ಇರುತ್ತೆ. ಎಸ್, ನೋಡ್ತಾ ಇರ್ಬೋದು. ನಾ ಇಲ್ಲಿ ಹೆಡ್ ಮಾಸ್ಟರ್ಗಳು ಹೇಳ್ತಾ ಇದ್ದಾರೆ, ನಮ್ಮ ಶಾಲೆಗೆ ಹೊಸ ನೇಮಕಾತಿ ಹೊಂದಿರುವ ಶಿಕ್ಷಕರು ಕರ್ತವ್ಯಕ್ಕೆ ಹಾಜರಾದಾಗ ಸದರಿ ವಿಷಯವನ್ನು ಬೋಧಿಸುತ್ತಿರುವ ತಾತ್ಕಾಲಿಕ ಅತಿಥಿ ಶಿಕ್ಷಕರ ಹುದ್ದೆಯು ರದ್ದಾಗುತ್ತದೆ ಅಂತ ಹೇಳಿ ಘೋಷಣೆಯನ್ನ ಮಾಡಿರ್ತಾರೆ. ಹಾಗೆ ನಿಮ್ಮ ಸಿಗ್ನೇಚರ್ನು ಸಹ ಅವರು ತೆಗೆದುಕೊಂಡಿರ್ತಾರೆ. ಫೈನಲಿ ಗೆಸ್ಟ್ ಟೀಚರ್ ಇನ್ಫಾರ್ಮೇಶನ್, ಇದು ಎಕ್ಸೆಲ್ ಶೀಟ್ ಆಗಿರುತ್ತೆ. ಇದು ಹೆಡ್ ಮಾಸ್ಟರ್ ಅವರು ಏನ್ ಮಾಡಿರ್ತಾರೆ, ಫಿಲ್ ಮಾಡಿ ಈ ಸಂಬಂಧಪಟ್ಟ ಏನು ಬಿ ಇ ಒ ಆಫೀಸರ್ಸ್ಗಳಿಗೆ ಸಬ್ಮಿಷನ್ ಅನ್ನು ಮಾಡ್ತಾರೆ. ಸೊ ಇದಾಗಿತ್ತು ಸಂಪೂರ್ಣವಾಗಿರುವಂತಹ ನಿಮ್ಮ ಕಡೆಯಿಂದ ದೃಢೀಕರಣ ಪತ್ರ ಈ ರೀತಿ ಇರುತ್ತೆ ನೋಡಿ. ಇಲ್ಲಿದೆ ನೋಡಿ, ದೃಢೀಕರಣ ಪತ್ರ ಈ ರೀತಿ ಇರುತ್ತೆ, ನೀವು ದೃಢೀಕರಿಸಬೇಕಾಗತ್ತೆ. ಹಾಗೆ ಅರ್ಜಿ ಫಾರ್ಮ್ ಯಾವ ತರ ಇರುತ್ತೆ ಇದೇ ರೀತಿ ನಿಮಗೆ ನಾಳೆ ಶಾಲೆಗಳಲ್ಲಿ ಹೆಡ್ ಮಾಸ್ಟರ್ ಕಡೆಯಿಂದ ಅಥವಾ ಬಿ ಒ ಅಧಿಕಾರಿಗಳಿಂದ ನಿಮಗೆ ಕೊಡ್ತಾರೆ, ಸರಿನಾ? I hope ನಿಮಗೆ ಪ್ರತಿಯೊಂದು ಮಾಹಿತಿ ಅರ್ಥ ಆಗಿದೆ ಅಂತೇಳಿ ಭಾವಿಸ್ತೇವೆ. ಸೊ ಅರ್ಜಿ ಹಾಕುವಂತಹ ಪ್ರೊಸೆಸ್ ಈಗ ಆಲ್ರೆಡಿ ಆರಂಭವಾಗಿದೆ. ಓಕೆ, ಸೊ ಯಾರೆಲ್ಲ ಈ ಅತಿಥಿ ಟೀಚರ್ಸ್ ಆಗಬೇಕು ಅಂತ ಇದ್ದೀರಾ, ಸೊ ನಿಮ್ಮ ನಿಯರೆಸ್ಟ್ ಶಾಲೆಗಳಿಗೆ ಭೇಟಿ ಕೊಡಿ ಅಥವಾ ಬಿ ಇ ಒ ಅಧಿಕಾರಿಗಳಿಗೆ ಅಥವಾ ಅವರ ಆಫೀಸ್ಗೆ ವಿಸಿಟ್ ಕೊಟ್ಟು ನಿಮ್ಮ ಅಕ್ಕಪಕ್ಕದ ಗೌರ್ಮೆಂಟ್ ಶಾಲೆಗಳಲ್ಲಿ ಎಷ್ಟೆಷ್ಟು ವೇಕೆನ್ಸೀಸ್ ನೋ ಇದಾವೆ ನೋಡಿಕೊಂಡು ಅವರ ಹತ್ರನೇ ಇದೇ ರೀತಿ ಫಾರ್ಮೇಟ್ ಇರುತ್ತೆ, ಅದನ್ನ ಇಸ್ಕೊಂಡು ಏನು ಮಾಡಿ ನೀವು ನೀಟಾಗಿ ಫಿಲ್ ಮಾಡಿ ನಿಮ್ಮ ಎಲ್ಲ ಸಂಬಂಧಪಟ್ಟ ಡಾಕ್ಯುಮೆಂಟ್ಗಳನ್ನು ಅಟ್ಯಾಚ್ಮೆಂಟ್ ಮಾಡಿ. ಬಹಳ ಇಂಪಾರ್ಟೆಂಟ್ ನಿಮ್ಮ ಎಜುಕೇಷನ್ ಕ್ವಾಲಿಫಿಕೇಷನ್ ಸರ್ಟಿಫಿಕೇಟ್ಸ್ಗಳು ಜೊತೆಗೆ ನಿಮ್ಮ ಬ್ಯಾಂಕ್ ಡೀಟೇಲ್ಸ್, ಹಾಗೆ with I F S C code ಇರುವಂಥ ಎಲ್ಲ details, Aadhaar number, mobile number ಪ್ರತಿಯೊಂದು ಇರಬೇಕಾಗತ್ತೆ ಆಸ್ಪಿರೆಂಟ್ಸ್. ಸೊ ಇದಾಗಿತ್ತು ಡೀಟೇಲ್ ಆಗಿರುವಂಥ analysis regarding the documentation process of guest teachers. Thank you for listening. God bless you all.